kutumbastare ನಮಸ್ಕಾರ. ಇವತ್ತು ತುಮಕೂರು ಜಿಲ್ಲೆ ತುಮಕೂರು ಜಿಲ್ಲೆ ಕೊರಟಗೆರೆ ತಾಲೂಕು ಯರಪನಹಳ್ಳಿ ಎಂಬ ಒಂದು ಗ್ರಾಮದಲ್ಲಿ ಬಂದಿದ್ದೀನಿ. ಒಂದು ಪಾಯಿಂಟ್ ಮಾಡಿದ್ದೆ, ಅದಕ್ಕೋಸ್ಕರ ಇವತ್ತು ಬಂದಿದ್ದೀನಿ. ಇವತ್ತು ಸಕ್ಸಸ್ಫುಲ್ ಆಗ್ತಿ ಆಗೈತೆ ಪಾಯಿಂಟ್ ಕೊರೆಯೋದಕ್ಕೋಸ್ಕರ. ತುಮಕೂರು, ಶಿರಾ, ಮಧುಗಿರಿ ತಾಲೂಕ್ನವರು, ಶಿರಾ ತಾಲೂಕು, ಹಿರಿಯೂರು, ದಾವಣಗೆರೆ, ತುಮಕೂರು, ನಾಗವಲ್ಲಿ, ಕುಣಿಗಲ್ಲು, ಹೆಬ್ಬೂರು ಯಾರಾದರೂ ಬೇಕು ಅಂದರೆ ನಮಗೆ ಕರೆ ಮಾಡಿ. ತುಂಬ ನಿಮಗೆ ವಿಶೇಷವಾದ ಒಂದು ವಿಡಿಯೋನ ನಂಬರ್ ಹಾಕ್ತೀನಿ, ಕಾಲ್ ಮಾಡಿ. ನಿಮಗೂ ಬೇಕು ಅಂದರೆ ವಿಶೇಷವಾದ ಒಂದು ನೋಡಿ, ಈ ಥರ ನಾನು ಪಾಯಿಂಟ್ ಮಾಡಿ ಸುಮಾರು ಸಕ್ಸಸ್ಫುಲ್ ಆಗಿದೆ ನೋಡಿ. ತುಂಬ ಆಗಲೇ ಸ್ಟಾರ್ಟ್ ಆಗಿದೆ ಕೊರೆಯೋದಕ್ಕೆ, ಮಣ್ಣು ಎಲ್ಲ ಬರ್ತಾ ಇದೆ ನೋಡಿ ಸ್ನೇಹಿತರೆ. ಈಗ ತುಂಬ ಬೋರ್ವೆಲ್ಲು ರೆಡಿ ಆಗ್ತಾ ಇದೆ, ಕೊರೆಯುತ್ತಾ ಇದೆ. ತುಮಕೂರು ಜಿಲ್ಲೆ ಕೊರಟಗೆರೆ ತಾಲೂಕು ಯರಪನಹಳ್ಳಿ, ಅರ್ಜುನಗುಡ್ಕೆ ಹೋಬಳಿ. ಅದಕ್ಕೋಸ್ಕರ ಮಾಡಿದ್ವಿ. ಇವತ್ತೋಗಿ ಭಾನುವಾರ, ಇವತ್ತು ಡೇಟು ಭಾನುವಾರ ಆಗಿರೋದ್ರಿಂದ ಇಪ್ಪತ್ತೇಳನೇ ತಾರೀಕು ಡೇಟು ಹಾಕಿದ್ದೀವಿ ನೋಡಿರಿ. ಇವತ್ತು ಭಾಳ ಇಜಿಮ್ ರೀತಿಯಿಂದ ಬೋರ್ವೆಲ್ ಸ್ಟಾರ್ಟ್ ಆಯಿತು. ಅದಕ್ಕೆ ನೀವು ಬೇಕು ಅಂದರೆ ಕರೆ ಮಾಡಿ, ನಮಗೆ ಕರೆ ಮಾಡಿದರೆ ಬಂದು ನಿಮಗೆ ಪಾಯಿಂಟನ್ನು ಮಾಡಿ ಸಕ್ಸಸ್ ಮಾಡಿಕೊಡ್ತೀವಿ ಅಂತ ಹೇಳ್ತಾ ಇದ್ದೀನಿ. ಎಲ್ಲ ವಿಶೇಷವಾದ ಒಂದು ಕಾರ್ಯಕ್ರಮ, ಅದಕ್ಕೋಸ್ಕರ ನೋಡ್ತಾ ಇದ್ದೀವಿ ಸ್ನೇಹಿತರೆ, ಕುಟುಂಬಸ್ಥರೇ. ಯಾರನ್ನ ಬೋರ್ವೆಲ್ ಹಾಕಿಸ್ಬೇಕು ಅಂದರೆ ನಮಗೆ ಕರೆ ಮಾಡಿ. ನೋಡಿ, ಈ ಥರ ಇದೆ ನೋಡಿ ಸ್ನೇಹಿತರೆ. ನೀರು ಬಿದ್ದೈತೆ, ಮೂರುವರೆ ಇಂಚಿಂದ ನಾಲ್ಕು ಇಂಚಿ ನೀರು ಬಿದ್ದೈತೆ ಯರಪನಹಳ್ಳಿ ಎಂಬ ಗ್ರಾಮದಲ್ಲಿ. ತುಂಬ ನಾಲ್ಕು ಪಾಯಿಂಟ್ ಮಾಡಿಕೊಟ್ಟಿದ್ದೆ, ಇವಾಗ ಸೇರಿ ಐದು ಪಾಯಿಂಟ್ ಆಗಿದೆ. ಅವರು ಅಡಿಕೆ ತೋಟ, ಮೂರು ಎಕರೆ ಅಡಿಕೆ ತೋಟ ಐತೆ. ಎಂಟರಿಂದ ಹತ್ತು ಲಕ್ಷ ಆದಾಯ ಬರ್ತಾ ಐತೆ. ಅದಕ್ಕೆ ಇವತ್ತು ವಿಶೇಷವಾಗಿ ಒಂದು ಭಾನುವಾರ ಹೋಗಿ ಮಾಡಿಕೊಟ್ಟಿದ್ದೀವಿ. ಇಪ್ಪತ್ತೇಳನೇ ತಾರೀಕು, ಇಪ್ಪತ್ತ ಏಳು ಇಪ್ಪತ್ತೆಂಟನೇ ತಾರೀಕು ಇವತ್ತು ಮಾಡಿಕೊಟ್ಟಿದ್ದೀವಿ ಭಾನುವಾರ. ತುಂಬ ವಿಶೇಷವಾಗಿ ನೋಡಿ ನೀರು ಎಷ್ಟು ಚೆನ್ನಾಗಿ ಸಿಕ್ಕಿದೆ. ಅದಕ್ಕೋಸ್ಕರ ನಿಮ್ಮೆಲ್ಲರಿಗೂ ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀನಿ. ಎಲ್ಲ ತುಂಬ ವಿಶೇಷವಾದ ಒಂದು ವಿಡಿಯೋನ ಮಾಡಿ ಅದಕ್ಕೋಸ್ಕರ ಬೋರ್ವೆಲ್ ಹಾಕ್ಸಿದ್ದೀವಿ. ತುಂಬ ನೀರು ಬರ್ತಾಯಿದೆ, ಅವ್ರಿಗೆ ಭಾಳ ಖುಷಿಯಾಗಿದೆ, ಸಂತೋಷ ಆಗಿದೆ. ಅದಕ್ಕೋಸ್ಕರ ಜನ ಜಂಗಳಾಗಿ ನಿಂತಿದೆ. ವಿಶೇಷವಾಗಿ ನೋಡಿ, ನೀವೂ ಬೋರ್ವೆಲ್ ಹಾಕಿಸ್ಬೇಕು ಅಂದರೆ ನಮಗೆ ಕರೆ ಮಾಡಿ, ನಂಬರ್ ಹಾಕ್ತೀನಿ ಡಿಸಿಪ್ಲೇಯಲ್ಲಿ.
ಕಮೆಂಟ್ ಹಾಕಿ ನಿಮ್ಗೆ ಯಾವ ಊರು ಏನು ಅಂತ ಹೇಳ್ರಿ. ಮಧುಗಿರಿ, ಶಿರಾ, ತುಮಕೂರು, ಆ ಕಡೆ ಶಿರಾ ತಾಲೂಕಾಗಿರ್ಬೋದು, ಹಿರಿಯೂರು, ದಾವಣಗೆರೆ, ಈ ಕಡೆ ನಾಗವಲ್ಲಿ, ಕುಣಿಗಲ್ಲು, ಹೆಬ್ಬೂರು, ಹಾಸನ, ಈ ಕಡೆ ಎಲ್ಲಾದರೂ ಆಗಲಿ ನಾನು ಬಂದು ಪಾಯಿಂಟ್ ಮಾಡಿಕೊಡ್ತೀನಿ. ವಿಶೇಷವಾಗಿ ನೀರು ನೋಡಿ ತುಂಬ ಚೆನ್ನಾಗಿ ಸಿಗ್ತಾ ಇದೆ, ಎಲ್ಲರಿಗೂ ಮಾಡಿಕೊಡ್ತಾ ಇದ್ದೀನಿ ಸ್ನೇಹಿತರೆ. ನಿಮಗೂ ಬೇಕು ಅಂದರೆ ಕರೆ ಮಾಡಿ. ಇದು ಯೂಟ್ಯೂಬಲ್ಲಿ, ಸೋಷಿಯಲ್ ಫೇಸ್ಬುಕ್ಕಲ್ಲಿ, ಫೇಸ್ಬುಕ್ ಪೇಜಲ್ಲಿ ಎಲ್ಲದ್ರಾಗೂ ಬಿಡ್ತೀನಿ ಸ್ನೇಹಿತರೆ. ನೋಡಿ, ತುಂಬ ನೀರು ಸಿಕ್ಕಿದೆ, ಅದಕ್ಕೋಸ್ಕರ ನಿಮ್ಗೆ ಹೇಳ್ತಾ ಇದ್ದೀನಿ. ಇಪ್ಪತ್ತ ಹೈ ಇಪ್ಪತ್ತ ಆರು ವರ್ಷ, ಇಪ್ಪತ್ತೇಳು ವರ್ಷ ಆಯಿತು ನಾನು ಪಾಯಿಂಟ್ ಮಾಡೋಕ್ಕೆ ಸ್ಟಾರ್ಟಾಗಿ. ಇಪ್ಪತ್ತ ಏಳು ಇಪ್ಪತ್ತೆಂಟು ವರ್ಷ ಆಗಿದೆ ನಾನು ಪಾಯಿಂಟ್ ಮಾಡೋಕ್ಕಾಗಿ. ಆದರೆ ವೀಡಿಯೋ ಬಿಟ್ಟಿರಲಿಲ್ಲ, ಇನ್ಮೇಲೆ ವೀಡಿಯೋ ಬಿಡ್ತಾಯಿದ್ದೀನಿ. ಯಾರಿಗಾನ ಬೇಕು ಅಂದರೆ ಕರೆ ಮಾಡಿ. ನಿಮ್ಮ ತೋಟದಲ್ಲೋ, ಜಮೀನಲ್ಲೋ, ಸೈಟಲ್ಲೋ, ಬೆಂಗಳೂರು ಎಲ್ಲ ಆಗಿರಲಿ, ನಾನು ಬಂದು ಫೋನ್ ಮಾಡಿಕೊಡ್ತೀನಿ. ಫೋನ್ ಮಾಡಿ, ಕರೆ ಮಾಡಿ, ನಾನು ಬಂದು ನಿಮಗೆ ಪಾಯಿಂಟ್ ಮಾಡಿಕೊಡ್ತೀನಿ ಅಂತ ಈ ವಿಶೇಷ ಕಾರ್ಯಕ್ರಮದಲ್ಲಿ ಎಲ್ಲ ರೈತ ಬಾಂಧವ್ರಿಗೆ ಹೇಳ್ತಾ ಇದ್ದೀನಿ. ನೋಡಿ, ಜನ ಜಂಗಳ ನೋಡ್ತಾ ಇದೆ, ಜನ ಎಲ್ಲ ಜನ ಜಂಗ್ಲಿ ತುಂಬೋಗ್ತಾ ಇದೆ, ಬೋರೆಲ್ಲ ಕೊರಿತಾ ಇದೆ. ತುಂಬ ಒಂದು ವಿಶೇಷವಾಗಿ ಎಲ್ಲ ತುಂಬ ಚೆನ್ನಾಗಿ ಬೋರ್ವೆಲ್ಲು ಸಕ್ಸಸ್ಫುಲ್ ಆಗ್ತಾ ಇದೆ. ನೋಡಿ, ಯಾರು ಬೇಕಾದ್ರೂ ಕರೆ ಮಾಡಿ, ನಿಮಗೆ ವಿಶೇಷವಾಗಿ ನಾನು ತೋರಿಸ್ಕೊಡ್ತೀನಿ ಸ್ನೇಹಿತರೆ ಎಲ್ಲ. ಅದಕ್ಕೋಸ್ಕರ ಇದನ್ನು ಯೂಟ್ಯೂಬ್ ಚಾನಲ್ ಆಗಿರುವ ಸೋಷಿಯಲ್ ಮೀಡಿಯಾ ಎಲ್ಲ ಬಿಡ್ತೀನಿ, ನೋಡ್ತಾ ಇರಿ ಸ್ನೇಹಿತರೆ. ಅದಕ್ಕೋಸ್ಕರ ನಿಮ್ಮೆಲ್ಲರಿಗೂ ಪ್ರೀತಿ ಪಾತ್ರರಾಗಿ ನಾನು ಒಬ್ಬ ಕನ್ನಡ ಮಗನಾಗಿ ನಿಮಗೆಲ್ಲ ಮಾಡಿಕೊಡ್ತಾ ಇದ್ದೀನಿ ಪಾಯಿಂಟನ್ನು. ನೀವು ಬೋರ್ವೆಲ್ ಹಾಕ್ಸ್ಬೇಕು ಅಂದರೆ ನನಗೆ ಕರೆ ಮಾಡಿ, ಬರ್ತೀನಿ.